Siddhi shree channel ನೋಡುವರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳಕತ್ತೀನಪ್ಪ ಅಂತಂದ್ರೆ, ಈಗ ಮೊದಲನೇ ರಾಶಿದು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಅದೇ ಥರನಾಗಿ ಈ ಒಂದು ಈ ಯುಗಾದಿಯಿಂದ ಮುಂದಿನ ಯುಗಾದಿ ವರ್ಷಕ್ಕೆ, ಹೊಸ ವರ್ಷದಿಂದ ಹೊಸ ವರ್ಷದವರೆಗೆ ವೃಷಭ ರಾಶಿಯವರ ಭವಿಷ್ಯ ಏನಾಯ್ತು ಅನ್ನೋದನ್ನು ನೋಡ್ಕೊಂಡು ಬರೋಣ ಬರ್ರಿ. ಈ ವೃಷಭ ರಾಶಿಯೊಳಗೆ ಬರುವಂಥ ಮೊದಲನೇ ಅಕ್ಷರ ಯಾವಪ್ಪ ಅಂತಂದ್ರೆ ಇ, ಉ, ಎ, ಓ, ವ, ವಿ, ಉ, ವೇ, ಓ. ಈ ಒಂದು ಅಕ್ಷರದಲ್ಲಿರುವಂಥವ್ರು ವೃಷಭ ರಾಶಿ ಒಳಗೆ ಬರ್ತಾರೆ. ಆಲ್ಮೋಸ್ಟ್ ಅಲ್ಲಿ ನಾನು ಹಿಂದೆ ಹೇಳಿದಂಗೆ ಈ ಒಂದು ಆದಷ್ಟು ಈ ಒಂದು ಜನ್ಮ ರಾಶಿಗೆ ಅನುಗುಣವಾಗಿ ಈ ಒಂದು ರಾಶಿ ಫಲಗಳು ಇರ್ತಾವೆ. ವರ್ಷಾರಂಭದಿಂದ ಗುರು ಒಂದನೇವನಾಗಿ ಬರೋದರಿಂದ ಅಶುಭ ನಿರ್ವಹಣೆ. ಮುಂದೆ ವರ್ಷಾಂತದವರೆಗೆ ಗುರು ಎರಡನೇವನಾಗಿ ಬಲಾಢ್ಯನಾಗಿದ್ದು ಸ್ವಲ್ಪ ಮಟ್ಟಿಗೆ ನೆಮ್ಮದಿ ಇಲ್ಲದಾಗಿಸುವನು. ದುಂದು ವೆಚ್ಚ ಬಿಡಬೇಕು. ಹಣದ ವಿಚಾರದಲ್ಲಿ ಎಚ್ಚರಿಕೆಯಿಂದ ವಹಿಸಿರಿ. ಮಕ್ಕಳ ರೋಗ ರುಜಿನ ಬಗ್ಗೆ ಗಮನ ಹರಿಸಿರಿ. ಕುಟುಂಬದಲ್ಲಿ ಹೆಂಡತಿ, ಮಕ್ಕಳು, ತಂದೆ ತಾಯಿಯರ ಬಗ್ಗೆ ಕಾಳಜಿ ವಹಿಸಿರಿ. ಎಲ್ಲರೊಂದಿಗೆ ನೆಮ್ಮದಿಯಿಂದ ಬಾಳಿರಿ. ಆರ್ಥಿಕವಾಗಿ ತುಂಬು ಬಿಕ್ಕಟ್ಟು ಎದುರಾಗಬಹುದು. ಸಮಾಧಾನದಿಂದ ಕುಂತು ವಿಚಾರ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಳಿರಿ. ಬಂಧು ಮಿತ್ರರಿಂದ ಸಹಕಾರ ಸಹಾಯ ವಿರಳ. ವಿದ್ಯಾರ್ಥಿಗಳು ಉತ್ತಮವಾಗಿ ವಿದ್ಯಾಭ್ಯಾಸವನ್ನು ಮಾಡಿರಿ. ಇನ್ನು ಶನಿದೇವನು ವರ್ಷ ಪೂರ್ತಿ ಎರಡನೇವನಾಗಿ ಬಂದು ಶುಭ ಫಲದಾಯಕನಾಗಿದ್ದಾನೆ. ಆರೋಗ್ಯವು ತಕ್ಕ ಮಟ್ಟಿಗೆ ಸುಧಾರಣೆಯಾಗುವುದು. ಹಿತಶತ್ರುಗಳ ಕಿರಿಕಿರಿ ಕೊಂಚ ಕಡಿಮೆ ಅನಿಸುತ್ತದೆ. ದಾನ ಧರ್ಮದಲ್ಲಿ, ದೇವರ ಧ್ಯಾನದಲ್ಲಿ ತೊಡಗಿರಿ. ಕೋರ್ಟು ಕಚೇರಿ ಕೆಲಸದಲ್ಲಿ ಜಯ, ಸರ್ಕಾರಿ ಕೆಲಸದಲ್ಲಿ ಸಫಲ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ನಿಧಾನಗತಿಯಲ್ಲಿ ಸಾಗಿ ಸಮಯವನ್ನು ತೆಗೆದುಕೊಂಡು ಜಯ ನಿಮ್ಮದಾಗುತ್ತದೆ. ಭೂಮಿ ಸಾಗುವಳಿ ವಿಚಾರದಲ್ಲಿ ಉತ್ತಮ ಯೋಚನೆ ನಿಮ್ಮದಾಗುತ್ತದೆ. ದಾನ ಧರ್ಮ ಪರೋಪಕಾರದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ರಿ. ದೇವರ ಜಪ ಶಾಂತಿ ಮಂತ್ರವನ್ನು ಜಪಿಸಿರಿ, ನೆಮ್ಮದಿಯಿಂದ ಬಾಳುವಿರಿ. ಇನ್ನು ವ್ಯಾಪಾರಸ್ಥರಿಗೆ ತೇಜಿ ಮಂದಿ ಹೊಸ ವ್ಯಾಪಾರ ಈ ವರ್ಷ ಬಹಳ ತ್ರಾಸ ಪಡಿಬೇಕು. ನಿಮ್ಮ ಈಗಿದ್ದ ವ್ಯಾಪಾರ ಶ್ರದ್ಧೆಯಿಂದ ಮಾಡಿ ಹೊಸ ವ್ಯಾಪಾರ ವಿಚಾರಕ್ಕೆ ಸದ್ಯಕ್ಕೆ ಮುಂದೂಡ್ರಿ. ಅಧಿಕ ಖರ್ಚು ಉಂಟಾಗುವುದು. ಸಾಧಾರಣ ಧನ ಲಾಭವು ಆಗುವುದು. ಇನ್ನು ನೌಕರರು ಅಲ್ಪ ಪ್ರಾಮಾಣಿಕತೆ ತೋರುವುದು. ನಿಮ್ಮ ಮೇಲಾಧಿಕಾರಿಗಳು ಹೇಳಿದಂತೆ ಕೆಲಸ ಮಾಡಿರಿ. ಅವರ ಪ್ರೀತಿ ವಿಶ್ವಾಸ ಗಳಿಸಿಕೊಡ್ರಿ. ನಿಮ್ಮ ಕೈ ಕೆಳಗಿನವರಿಗೆ ದರ್ಪ ಬೇಡ. ನಿಮ್ಮ ಹಿಂದೆ ಸಂಚು ರೂಪಿಸುವವರು ಸ್ವಲ್ಪ ತಣ್ಣಗಾಗುವವರು. ಹೆಚ್ಚಿನ ಬಡ್ತಿ ವರ್ಷಾಂತದವರೆಗೆ ದೊರೆಯುವ ಸಾಧ್ಯತೆ. ಕರ್ತವ್ಯದಲ್ಲಿ ಲೋಪದೋಷವಾಗದಂತೆ ಕಾರ್ಯನಿರ್ವಹಿಸಿ. ಇನ್ನು ವೃಷಭ ರಾಶಿಯವರಿದಂಥ ರೈತರಿಗೆ ನಿಮ್ಮ ಎಲ್ಲ ಕೋರ್ಟು ಕಚೇರಿ ಕೆಲಸ ಅರ್ಧದಷ್ಟು ನಿಮ್ಮಂತೆ ಆಗ್ತದೆ. ಲಾವಣಿ ಪಾಲಿನ ವ್ಯವಹಾರ ಕೈಗೊಳ್ಳುವಿರಿ. ಸಾಗುವಳಿಗಾಗಿ ಹೆಚ್ಚು ಖರ್ಚು ಮಾಡೋದಕ್ಕೆ ಹಿಂಜರಿಯಬೇಡಿ. ಆದರೆ ಅಪಾರ ಪರಾವಲಂಬನೆ ಬೇಡ. ಈಗ ಅವುಗಳೆಲ್ಲ ಮರೆತು ನೀವಾಯಿತು, ನಿಮ್ಮ ಹೊಲ ಆಯಿತು, ಗದ್ದೆ ಆಯಿತು ಅಂಥೇಳಿ ಇರೋದು ಬಹಳ ಸೂಕ್ತ ಸಮಯ ಅಂತ ಹೇಳ್ಬೋದು. ಇನ್ನು ಈ ಒಂದು ಮೇಷರಾಶಿಯಲ್ಲಿರುವಂಥ ಹೆಣ್ಣು ಮಕ್ಕಳಿಗೆ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈ ವರ್ಷದಿಂದ ಮುಂದೂಡುವುದು ಒಳ್ಳೆಯದು. ಮನಸ್ಸಿಗೆ ಯಾವುದೇ ಕಿರಿಕಿರಿ, ತಂಟೆ, ತಕರಾರಿಲ್ಲದೆ ನೆಮ್ಮದಿಯ ಜೀವನ ನಿಮ್ಮದು. ಮುಂದಿನ ವರ್ಷ ಹಬ್ಬದವರೆಗೆ ಒಳ್ಳೆಯದು ಐತಂತ ಹೇಳ್ಬೋದು.
ಈ ವರ್ಷ ಈ ಒಂದು ವೃಷಭ ರಾಶಿಯವರಿಗೆ ವಿಶೇಷವಾಗಿ ಈ ವೃಷಭ ರಾಶಿಯ ಒಂದು ಸಾರಾಂಶ ಏನಪ್ಪ ಅಂತಂದ್ರೆ, ಈ ವರ್ಷ ಅರ್ಧ ಗುರು ಅರ್ಧ ಶನಿ ನಿಮಗೆ ಆಶ್ರಯದಾತ. ಗುರು ಶನಿ ಜಪ ತಪ್ಪದೇ ಮಾಡಿರಿ. ನಿಮಗೆ ರೇವತಿ ನಕ್ಷತ್ರ ಶುಕ್ರವಾರ ಘಾತವಿರೋದ್ರಿಂದ ಎಂಟನೇ ಹೋಗ್ತದ, ಎಂಟನೇ ಬರ್ತದ. ಅಂದ್ರೆ ಹೋಗೋದು ಅಷ್ಟೇ ಐತಿ, ಬರೋದು ಅಷ್ಟೇ ಐತಿ. ಈ ಒಂದು ವೃಷಭ ರಾಶಿಯವರ ಒಂದು ರಾಶಿ ಭವಿಷ್ಯವನ್ನು, ವರ್ಷದ ಭವಿಷ್ಯವನ್ನು ನೋಡಿದ್ವಲ್ಲ, ಇದು ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಇನ್ನು ಮೂರನೇ ರಾಶಿ ಭವಿಷ್ಯವನ್ನು ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತಾ ಇರ್ತೀನಿ. ಎಲ್ಲ 12 ರಾಶಿಗಳದ್ದು ಇದೇ ಥರನಾಗಿ ಸಂಪೂರ್ಣ ಮಾಹಿತಿಯನ್ನು ಹಾಕ್ತಾ ಹೋಗ್ತೀನಿ. ಅದಕ್ಕೆ ನೀವು ಎಲ್ಲ ವಿಡಿಯೋಗಳನ್ನು ನೋಡ್ತಾ ನನಗೆ ಪ್ರೋತ್ಸಾಹಿಸಿದ್ದಕ್ಕಾಗಿ, ಸಂಪೂರ್ಣ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.